ಸರ್ವೆ ನಂಬರ್ ರೆಫರೆನ್ಸ್ ಕದೀಂ ಪಟ್ಟಾನೆ ಒರಿಜಿನಲಿ ಏನಿರತ್ತಲ್ಲ,
ಅಲ್ಲ, ಅದೇ ಅದೇ ನನಗೆ ಈ ನೋಟಿಸ್ ಪಟ್ಟೆಯಿಂದ ಮಾಡ್ತಿದ್ದೀರಾ, ಕದಿಮ್ ಪಟ್ಟೆ ಕಲ್ಲು ಸರ್ವೆ ತನಕ ಮಾಡ್ತೀವಿ.
ಕದೀಂ ಪಟ್ಟನೆ ಒರಿಜಿನಲ್ ಕಲ್ಲಲ್ಲ, ಒರಿಜಿನಲ್ ಕಲ್ಲು ಬೇಡ. ಕದೀಂ ಪಟ್ಟ ಲ್ಯಾಂಡ್ ಏನು ಸರ್ವೆ ನಂಬರ್ 1 ಅವೆಲ್ಲ ಏನಿರುತ್ತಲ್ಲ, ಒರಿಜಿನಲಿ ಏನು ಪಾದೆ ಮಾರ್ಕು ಅದೆಲ್ಲ ಏನಿರತ್ತಲ್ಲ, ಅದರಿಂದ ಫಿಕ್ಸ್ ಮಾಡ್ಕೋತೀವಿ.
ಇಂದಾ ಕೊಡೆ ಇಂಚ ಬರ್ತದೆ. ಈ ಕೊಡೆ ಬತ್ತಾನ, ಕೊಡೆ ಬತ್ತಾನ. ಇಂಚ ಪತ್ತನ ಅವ ಇಂಚ ಪತ್ತೊಂಡ ಮಾತ್ರ ಯಾರು ನಮ್ಮ ತಿಪ್ಪಡೆ ಕಾರ್ಯ ಬರೋ ಕರೆಕ್ಟ್.
ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೊಂದು ಮ್ಯಾಪ್ ರೆಡಿ ಮಾಡ್ತೀವಿ.
ಹಾಂ, ಕೊಡೆ ಬತ್ತಾನ ಗಂಡಿ ಆಪು.
ಮ್ಯಾಪ್ ರೆಡಿ ಮಾಡಾದ್ಮೇಲೆ
ಅಲ್ಲಲ್ಲ, ಈಗ ಅದು ನನಗೆ ನಿಮ್ದೊಂದು ಗೊತ್ತಾಯ್ತು.
ಹಾಂ ಹಾಂ
ನನಗೇನಂತ ಈಗ ನೋಡಿ, ಕದಿಮ್ ಪಟ್ಟೆಯಿಂದ ನೀವು ಇದು ಮಾಡಿದ್ದೀರ, ಏನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಡಿ ನೋಟಿಸ್ ಪಟ್ಟೆ ಇರ್ತಲ್ಲ, ಅದು ರೆವಿನ್ಯೂ ಲ್ಯಾಂಡ್ ಅಲ್ಲಿ ಇವರು ಹಕ್ಕುಪತ್ರ ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ನೀವು ಏನಾದರೂ ಕದಿಮ್ ಪಟ್ಟೆಯನ್ನು ಹೋಗ್ತಾ ಬರುವಾಗ ನಿಮ್ಮ ಬೌಂಡ್ರಿ ಲೈನ್ ಅನ್ನು 100 ಮೀಟರ್, ಈಗಲ್ಲ ಹಿಂದೆ, ನಮ್ಗೆ ಈಗ ಕಾನೂನು ಹೇಗಿದೆ ಗೊತ್ತಿಲ್ಲ, ಹಿಂದೆ 100 ಮೀಟರಿಗೆ ಬಫರ್ ಝೋನ್ ಇತ್ತು.
ಹ್ಞೂ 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 ಬಫರ್ ಅಂತ. ಹ್ಞೂ ಹ್ಞೂ
ಆವಾಗ ನೀವು ಅಲ್ಲ, ನೀವು ಕಾನೂನು ಏನಾದ್ರು ಇಲ್ಲ ರೀ, ಇದು ನೋಡಿ ಕದಿಮ್ ಪಟ್ಟೆಯ
ಹ್ಞೂ
ಅದು ಆ ಕಡೆ ಗಡಿ ಗುರುತು ಮಾಡ್ತು, ಅಲ್ಲಿ ದೂರಿಗೆ ಗುರುತು ಮಾಡ್ಕೊಂಡು
ರಿಸರ್ವ್ ಫಾರೆಸ್ಟ್ ಪಟ್ಟೆಯ ಮಧ್ಯೆ 100 ಮೀಟರ್ ಅಲ್ಲಿ ಇವರು ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂದ್ರೆ ಕಾನೂನು ಬಾಹಿರ ಹಕ್ಕುಪತ್ರ ಕೊಟ್ಟವರು.
ಮ್ಯೂಸಿಯಂ ಅಲ್ಲಿ.
ಹ್ಞೂ ಹ್ಞೂ
ಆ ರೀತಿ ಹೋದ್ರೆ ನಾಳೆ ರೈತರಿಗೆ ಸಂಪೂರ್ಣ ಇಲ್ಲ ಇಲ್ಲ ನಾನು ಹೇಳುದು ಅದಲ್ಲ, ಒಂದು ಸಮಸ್ಯೆ.
ಅಲ್ಲ, ನಾವು ಆ ರೀತಿ ಮಾಡಲಿ. ಹಾಂ, ಹೇಳಿ ಹೇಳಿ. ಹ್ಞೂ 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 ಹ್ಞೂ
ಈಗ ಅದರ ಬದಲು ನಿಮ್ದೇನು ಜಾಗ ಇದೆ 3150 ಎಕರೆ, ಅದನ್ನು ಸರ್ವೆ ಮಾಡಿ ನಂತರ ರೆವಿನ್ಯೂ ಇದೆ ಅಲ್ಲ, ಅದು ಸರ್ವೆ ಮಾಡಿದ್ರೆ ನಮ್ಮದು.
ಹ್ಞೂ ಹ್ಞೂ ಹಾಂ, ನೀವೇನು ಹೇಳ್ತಿದ್ದೀರಲ್ಲ ಇದೇ ಪ್ರೊಸೆಸ್ಸೇ ಮಾಡ್ತಿರೋದು.
ಆದ್ರೆ ಮತ್ತೆ ನೀವು ಪುನಃ ನಮ್ಮ ಕದಿಮ್ ಪಟ್ಟೆ
ಅಲ್ಲ ಸರ್, ಇದು 22.
ಅಲ್ಲ ಅಲ್ಲ, ನಮ್ಗೆ ಇಲ್ಲಿಂದ ಗುಪ್ಪೆ ಎಷ್ಟು ದೂರ ಇದೆ ಅಂತ ಫಿಕ್ಸ್ ಮಾಡ್ಕೊಂಡ್ರೇನೆ ಅಲ್ಲ
ಅಲ್ಲಿಗೆ ರೆಫರೆನ್ಸ್ ಪಾಯಿಂಟ್ ತಗೋಬೇಕಲ್ಲ, ಒಂದು ಮ್ಯಾಪ್ ಅನ್ನ ಕೂರ್ಸಿ.
ಅದನ್ನೇ ನಾವು ನಮ್ಮವರು.
ಅಲ್ಲಲ್ಲ, ನಾನು ಹೇಳೋದು ಸರಿ, ಅಲ್ಲಲ್ಲ ಅಲ್ಲ ಅಲ್ಲ, ನಾನು ಹೇಳೋದು ನಿಮ್ದು ಈಗ ಗುಪ್ಪೆ ಇದೆಯಾ?
ಫಾರೆಸ್ಟಿಗೆ ಎಷ್ಟು ಬರುತ್ತೆ, ರೆವಿನ್ಯೂಗೆ ಎಷ್ಟು ಲ್ಯಾಂಡ್ ಉಳಿಯೋದು ಅಂತ ಗೊತ್ತಾಗೋದು. ಹ್ಞೂ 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 ಇದೆ, ಗುಪ್ಪೆ ಇದೆ.
ನಿಮ್ದು ಗುಪ್ಪೆ ಇದೆಯಾ?
ಹಾಂ ಹಾಂ, ನಮಗೆ ಗುಪ್ಪೆ ಸರಿ ಇದೆ, ಹೇಳ್ತೀನಿ ಕೇಳಿ, ಗುಪ್ಪೆ ಸರಿ ಉಂಟು.
ಇದೆ. ನೀವು ನಿಮ್ಮ ಗುಪ್ಪೆ ಕರೆಕ್ಟ್ ಇದೆ ಅಲ್ಲಲ್ಲ, ಒಂದು ಅಲ್ಲ ಸರಿ ಇದೆ. ನೀವು ಆ ಗುಪ್ಪೆಯಿಂದ ಹೀಗೆ ನಿಮ್ಗೆ ಈಗ ಉದಾಹರಣೆ ಹೇಳ್ಬೇಕು, ನಮ್ದು ಇದು ಶಿರಡಿ ಗ್ರಾಮ, ಅಂದ್ರೆ ಶಿರಡಿ ಅಲ್ಲ, ಶಿರಬಾಗಿಲು ಯಾವ್ದು ಗ್ರಾಮ.
ಹ್ಞೂ ಹೌದು, ಸಿರಿಬಾಗಿಲು ಸಿರಿಬಾಗಿಲು.
ನೆಕ್ಸ್ಟ್ ಬರೋದು ಹಾಸನ ಡಿಸ್ಟಿಕ್ಕಿನ ಇನ್ನೊಂದು ಗ್ರಾಮ.
ಹ್ಞೂ ಆ ಕಡೆ. ಹ್ಞೂ
ಆ ಕಡೆ ನಿಮಗೆ ಆ ನಿಮ್ಮ ರಿಸರ್ವ್ ಫಾರೆಸ್ಟಿನ ಮಧ್ಯದಿಂದ ಸಂಕಲ ಬಂದ್ರೆ, ಅಂದ್ರೆ ಎಳ್ಕೊಂಡು ಬಂದಾಗ ನಿಮ್ದು ಜಾಗ ಎಷ್ಟಿದೆ ಅಂತ ಅದನ್ನು ಅಳತೆ ಮಾಡಿದ್ರೆ, ಮತ್ತೆ ನಮ್ದು ರೆವಿನ್ಯೂ ಈಗ ನೋಡಿ, ಹಕ್ಕುಪತ್ರ ಸಿಕ್ಕಿರುವುದು ಈಗ ನನ್ನ ಹತ್ರ 39ನೇ ಇಸ್ವಿಯಲ್ಲಿ ಕದಿಮ್ ಪಟ್ಟೆ ಸಿಕ್ಕಿದೆ, 69ರಲ್ಲಿ ಡಿನೋಟಿಸ್ ಸಿಕ್ಕಿದೆ, 1999ರಲ್ಲಿ ಎರಡು ಇದು ಹಕ್ಕು ಇದೆ ಅಕ್ರಮ ಸಿಕ್ಕಿದೆ.
ನೀವೇನು ಹೇಳ್ತಿದ್ದೀರಲ್ಲ. ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ಹೌದು, ಈಗ ನೀವು
20ರಲ್ಲಿ ಸಿಕ್ಕಿದೆ, 20ರಲ್ಲಿ ಸಿಕ್ಕಿದೆ.
ಹ್ಞೂ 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 ಅಲ್ಲಲ್ಲ, ಕದೀಂ ಪಟ್ಟೆಯಿಂದ ಬರ್ತಿದೀವಿ ಅಂತಲ್ಲ, ಆಲ್ರೆಡಿ ನಾವು ಗುಪ್ಪೆ ಏನಿದೆ boundary line, original boundary line ಇದೆ, ಸರ್ವೆ ಆಗಿದೆ, ಸರ್ವೆ ಮಾಡಿದ್ದೀವಿ.
ಕದಿಮ್ ಪಟ್ಟೆಯಿಂದ ಬಂದ್ರೆ ನಂದು ಡಿ ನೋಟಿಸ್ ಅಂದ್ರೆ ಸಮಸ್ಯೆ ಆಗ್ಬೋದು ನಮ್ಗೆ.
ಈಗ
ಆಲ್ರೆಡಿ ನಿಮ್ದು ಈಗ ಇವಾಗ ಆಗಿದ್ದಾ ಹಿಂದೆ?
ಹೋದ ವರ್ಷ ಮಾಡಿದ್ದೀವಿ, ನಾನೇ ಮಾಡಿರೋದು ಹೋದ ವರ್ಷ ಸರ್ವೆ.
ಸರಿ.
ಅದು ನೀವು ತೋರಿಸಿ ಸರ್.
ಈಗ ನೋಡಿ ಸರ್, ಅದೊಂದು ಕರೆಕ್ಟ್ ನೀವು ಹೇಳ್ತಿರೋದು. ಈಗ ನೋಡಿ ನೋಡಿ, ಇದು ಮಾಹಿತಿಗೆ ವಿಡಿಯೋ ಮಾಡ್ಬೋದು, ಯಾಕಂದ್ರೆ ಪಬ್ಲಿಕ್ ಎಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ರೆಡಿ ಆಗಿತ್ತು. ವಿಡಿಯೋ ಮಾಡಿದ್ರೆ ಮಾಡಿ, ನಾವು ಅವರು ಹೇಳಲಿಕ್ಕೆ ಆಗುದಿಲ್ಲ.
ವಿಡಿಯೋ ಇದೆ, ವಿಡಿಯೋ ಉಂಟು, ವಿಡಿಯೋ ಉಂಟು.
ಏನಂದ್ರೆ ಇದು ಗೊತ್ತಾಗಬೇಕು ಜನರು, ಯಾಕಂದ್ರೆ ನಾಳೆ ಪುನಃ ನಮ್ಮ ಹತ್ರ ಪ್ರಶ್ನೆ, ನೀವು ಸಾವಿರಾರು ಜನ ಸೇರಿಸಿ ಪ್ರತಿಭಟನೆ ಮಾಡ್ತೀರಿ ನಮ್ಮ ಮನೆಯಲ್ಲಿ ಬದ ಈಗ ತುಂಬಾ ಫೋನ್ ಬಂತು, ಅದಕ್ಕೆ ನಾನು ನೋಡಿ ಗಡ್ಡ ಶೇವಿಂಗ್
ಅದೇ ಅದೇ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅಲ್ಲ ಅಲ್ಲ, ವಿಷಯ ನಮ್ಮ ಮಾಹಿತಿ.
ಮಾಡಿದೆ, ವಿಡಿಯೋಕ್ಕೆ ಬಂದೆ.
ಅದೇ ಅದಕ್ಕೆ ನನಗೆ ನಮ್ದೇನಂದ್ರೆ ಅವತ್ತಿಂದ ವಾದ ನೋಡಿ, ನಿಮಗೆ ಗೊತ್ತಿದೆ ಕಾನೂನು ಅರಣ್ಯ ಇಲಾಖೆಯದ್ದು ಮತ್ತೆ ಒಮ್ಮೆ ಅಧಿಕೃತ ಆದ್ರೆ ಮತ್ತೆ ಏನು
ತಗೊಳಕ್ಕೆ ಏನು?
ಮತ್ತೆ ಏನು ಮಾಡ್ಲಿಕ್ಕೆ ಹೋಗುದಿಲ್ಲ.
ಮಾಡ್ಲಿಕ್ಕೆ ಆಗುದಿಲ್ಲ. ನೋಡಿ, ನಮ್ಮದೇನಂದ್ರೆ ಹಕ್ಕುಪತ್ರ ಕೊಟ್ಟಿರುವುದು. ಈಗ ನಾವು ಈಗ ಬೇಕಾದ್ರೆ ನಮಗೆ ಸಾಕ್ಷಿ ತೋರಿಸ್ತೇವೆ. ಹಕ್ಕುಪತ್ರ ಕೊಟ್ಟಿರುವುದು ಸರ್ಕಾರಿ ಭೂಮಿಗೆ ಕಂದಾಯ ಇಲಾಖೆಯವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಈಗೇನಾಗಿದೆ ಅಂದ್ರೆ ಅದಕ್ಕೆ ಭಾಗಶಃ ಅರಣ್ಯ, ಸುರಕ್ಷಿತ ಅರಣ್ಯ ಸೇರ್ಪಡೆ ಆಗಿದೆ. ಇದು ಶಿರಾಡಿ ಗ್ರಾಮ, ಶಿರಿಬಾಗಿಲು, ಈ ಪಶ್ಚಿಮ ಘಟ್ಟ ತಪ್ಪಲು ಪ್ರದೇಶ ಸಮಸ್ಯೆ. ಈಗ ನಮಗೆ ಬೇಕಾದ್ದೇನಂದ್ರೆ ನೀವು ಅದನ್ನು ಬಿಗಿ ಅಂತ ಕಾನೂನು ಮಾತಾಡಿದ್ರೆ ಅದು ನಮ್ದು ಡಿಲೇಟ್ ಆಗ್ತದೆ, ಅದು ಹಕ್ಕುಪತ್ರ ರದ್ದಾಗುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಅದು ಭಾಗಶಃ ಅರಣ್ಯ ಸೇರ್ಪಡೆ. ಆದ್ರೆ ಈ ಸಮಸ್ಯೆ ಇರುವುದೇನಂದ್ರೆ ನಾವು ಇವರು ಹಕ್ಕುಪತ್ರ ಕೊಟ್ಟ ನಂತರ 1900 2000 ಇಸ್ವಿಯಲ್ಲಿ ನೀವು ಅದನ್ನು ಅರಣ್ಯಕ್ಕೆ ಸೇರ್ಪಡೆ RTC ಮಾಡಿ. ನೀವು ಆವತ್ತು ಇದೇ ಸರ್ವೆ ಮಾಡಿ ರೈತರು ಬೇರೆ, ಜನವಸತಿ ಪ್ರದೇಶ ಬೇರೆ, ಅಥವಾ ಇನ್ನೊಂದು ಪ್ರದೇಶ ಬೇರೆ ಮಾಡ್ತಿದ್ರೆ ಈಗ ಈ ಗೊಂದಲವೇ ಇಲ್ಲ.
ಈ ಸಮಸ್ಯೆ ಬರುವುದಿಲ್ಲ.
ಈಗ ಏನಾಗಿದೆ, ಇವರು ಹಕ್ಕುಪತ್ರ ಕೊಟ್ಟಿದ್ದಾರೆ ಅರಣ್ಯ ಕಂದಾಯ ಇಲಾಖೆಯವರು, ಇವರು 25-50 ವರ್ಷದಿಂದ ಇದ್ದಾರೆ. ಈಗ ಅದು ಭಾಗಶಃ ಅರಣ್ಯ, ಸುರಕ್ಷಿತ ಅರಣ್ಯ ಅಂತ ಕಾಣ್ತಾ ಉಂಟು RTCಯಲ್ಲಿ. ಪ್ಲಾಟಿಂಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನೀವು ಮಾಡ್ಬೇಕಾದ್ರೆ ಅಂದ್ರೆ ಇದಲ್ಲ, ಇದು ನಿಮ್ಮ ಸೇಫ್ಟಿಗೆ ನೀವು ಮಾಡ್ತೀರಿ. ಈಗ ನಮ್ಮ ಸೇಫ್ಟಿಗೆ ಹೋರಾಟ ನಡೀತಿರೋ 15 ವರ್ಷದಿಂದ ಏನಂದ್ರೆ ಭಾಗಶಃ ಅರಣ್ಯ, ಸುರಕ್ಷಿತ ಅರಣ್ಯವನ್ನು ಡಿವಿಷನ್ ಮಾಡಿ ರೈತರನ್ನು ಪ್ಲಾಟಿಂಗ್ ಮಾಡಿ ಅವರ ಪಾಟಿಗೆ
ಉಳಿಸಿ
ಸರ್, ನೀವೇನು ಹೇಳ್ತಿದ್ದೀರಲ್ಲ ಆಸ್ it is ಅದೇ ಪ್ರೋಸೆಸ್ಸೇ ಮಾಡ್ತಿರೋ.
ಅವರನ್ನು ಯಾಕಂದ್ರೆ ಕಂದಾಯ ಕೊಟ್ಟಿರುವ ಹಕ್ಕುಪತ್ರ ಲೀಗಲ್ ಇಲ್ವಾ ನೀವು ಕ್ಲಾರಿಫೈ ಮಾಡಿ.
ಸರ್. ಈಗ ಒಂದು ಸಣ್ಣ ಡೌಟ್, ಈಗ ನಮ್ದು 22 ಸರ್ವೆ ನಂಬರ್, ಈಗ ಅದು ಚೇಂಜ್ 66 ಆದ್ರೆ ನಾವು ಹೋಯ್ತಲ್ಲ ಸರ್.
ಹಾಂ ಯಾವುದು?
ಈ ಕಡೆ ಶಾಲೆ ನಮ್ದು ಎಲ್ಲ ಇದೆ, ಇವರು ನಮ್ಮ ಮೇಡಮ್ ಇದೆ.
ಇದು 22, 22, 66 ಆಗೋದಿಲ್ಲ, 22.
ಓಕೆ ಸರ್,
ಹೊಳೆಯಿಂದ ಆಚೆ ಏನು ಬಂತು ಅದು 66 ಬರುತ್ತೆ 100%.
ಅದು 66 ಅಲ್ಲಿ ಪುಸ್ತಕದಲ್ಲಿದೆ. ಹಳೆ ಪುಸ್ತಕದಲ್ಲಿ ನನಗೆ ಗೊತ್ತು, ನಾನು ಸಣ್ಣದಿರುವಾಗ.
ಹೇಳೋದು ಸರಿ. ಇಲ್ಲಿಂದ ಆಚೆ ಏನು ಬಂತಲ್ಲ ಅದು 66.
ಮತ್ತು ನಾವು ಶಾಲೆಗೆ ಆ ಶಾಲೆಗೆ ಹೋದವರು.
ಸರ್, ಇನ್ನೊಂದು
ಇದೇನು ಬಂತಲ್ಲ 22 ಸಿರಿಬಾಗಿಲು ವಿಲೇಜ್.
ಈಗ ಸರ್
ಸರ್, ಇನ್ನೊಂದು ಸಣ್ಣ
ಅಷ್ಟೇ
ಸತ್ಯ,
ಪ್ರಶ್ನೆ
ಅಷ್ಟೇ.
ಅದೇ ನಾವು ಅದನ್ನು ಕೇಳುದು.
ಹೇಳು. ಈಗ ಸರ್, ಈಗ ಆಲ್ರೆಡಿ ನೀವು ಸರ್ವೆ ಮಾಡಿದ್ದೀರಿ ಅಂತ ಹೇಳಿದ್ರಿ.
ಹ್ಞೂ
ನಿಮ್ದು ಎಷ್ಟು ಹೆಕ್ಟೇರ್ ಭೂಮಿ ಇದೆ, ಅದು ಇದೆಯಾ ನಿಮ್ಮ ಹತ್ರ ಇವಾಗ?
ಹ್ಞೂ ಇದೆ, ಎಷ್ಟು ಹೆಕ್ಟರ್ ಭೂಮಿ ಇದೆ ಅಂತ ಇದೆ.
ಹಾಂ,
ಬಟ್ ಸರ್ವೆ ನಂಬರ್ ವೈಸ್ ಕೊಡ್ಬೇಕಲ್ಲ ಡಾಟಾ. ಪ್ರತಿ ವಿಲೇಜಿಗೆ ಎಷ್ಟು ಬರುತ್ತೆ? ಈ ವಿಲೇಜಲ್ಲಿ ಈ ಸರ್ವೆ ನಂಬರ್ 22ರಲ್ಲಿ ಎಷ್ಟು ಬರುತ್ತೆ ನಮ್ಮದು?
ಈಗ 22ರ ಸರ್ವೆ
ಅಲ್ಲ
ಅಲ್ಲ, ನಾನು
ಮಾಡಿದ್ರಿ
ಸರ್, ನಾನು
ಹೇಳ್ತಿರೋದು ನಿಮ್ಗೆ ಎಕ್ಸಾಂಪಲ್
ಪ್ರತ್ಯೇಕವಾಗಿ.
ಹೇಳೋದು ಅಲ್ಲ ಅಲ್ಲ ಒಂದು ನಿಮಿಷ ಸರ್, ಇದೇ ಕಂಟಿನ್ಯೂ ಮಾಡಿ.
ಕೊಡ್ತಿರೋದು. ಹಾಂ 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 ಹ್ಞೂ ಹ್ಞೂ
ನೀವು ಹೇಳುದು ನೋಡಿ, ಈಗ ನೀವು ಹೋಗ್ತಿರೋದು ಲೀಗಲ್ ಸರ್ವೆ ನಂಬರ್, ಅಂದ್ರೆ ಸರ್ಕಾರಿ ಭೂಮಿ ಅರಣ್ಯ.
ಹ್ಞೂ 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 ಹ್ಞೂ
ಈಗ ನಾನು ನಮ್ಮ ಇದು ಜನರ ನಿಲುವು ಎಂತಂದ್ರೆ ಈಗ ಇರುವಂತ ಭಾಗಶಃ ಯಾವುದೆಲ್ಲ ಸೇರಿಸಿದ್ದೀರಿ ಅಂದ್ರೆ ನಂತರ ಸೇರ್ಪಡೆ ಆಗಿದೆ ಅರಣ್ಯ.
ಹ್ಞೂ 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 ಹ್ಞೂ.